ಎಲ್ಲರಿಗೂ ನಮಸ್ಕಾರ. ತ. ರಾ. ಸು ಅವರ ದುರ್ಗಾಸ್ತಮಾನ ಕೃತಿಯನ್ನು ಮುಂದುವರಿಸೋಣ. ಯುದ್ಧದಲ್ಲಿ ಜಯವನ್ನು ಸಾಧಿಸಿ ಮದಕರಿ ನಾಯಕ ಮತ್ತು ಚಿತ್ರದುರ್ಗದ ಪಡೆ ಎಲ್ಲ ಹಿಂತಿರುಗಿ ಬರುತ್ತೆ. ನಾಗತಿಗೂ ಕೂಡ ಸಂತೋಷ ಆಗತ್ತೆ. ಮದಕರಿ ನಾಯಕನಿಗೆ ಎಲ್ಲರಿಗಿಂತ ಹೆಚ್ಚು ಸಂತೋಷ ಆಗತ್ತೆ. ಅದಕ್ಕೆ ಕಾರಣ ಅವನ ತಾಯಿ, ತಂದೆ ಮತ್ತು ತಮ್ಮ ಅರಮನೆಯಲ್ಲಿ ಉಳ್ಕೊಳ್ಳೋಕೆ ಅಂಥೇಳಿ ಬರ್ತಾರೆ. ನಾಗತಿಗೆ ಒಬ್ಬ ಜೊತೆಗಾತಿ ಸಿಗ್ತಾರೆ. ಹಾಗಾಗಿ ನಿಂಗವ್ವನ ಜೊತೆ ಆಕೆ ಮಾತಾಡ್ತಾ, ಎಲ್ಲ ಚೆನ್ನಾಗಾಗಿದೆ, ನನಗೆ ಈ ಮನೆಯಲ್ಲಿ ಒಂದು ಮಗು ಬರಬೇಕು, ಅದನ್ನು ನಾನು ನೋಡಬೇಕು, ನನಗೆ ಆಸೆ ಅಂತ ಹೇಳ್ತಾರೆ. ಆಗ ಆಕೆ ಹೇಳ್ತಾಳೆ, ಹಿಂದಿನ ಜನ್ಮದಲ್ಲಿ ಒಳ್ಳೆ ಹೂವಿನ ಪೂಜೆ ಮಾಡಿದ್ದೀರಾ, ನಿಮ್ಮ ಯಾವ ಆಸೆನೂ ತೀರದೆ ಉಳಿಯೋದಿಲ್ಲವ್ವ ಅಂತ ಹೇಳಿದಾಗ, ಹಾಗಂತೀಯ, ನಿನ್ನ ಸೊಸೆ ಮನೆಗೆ ಬಂದು ಈ ಕಾರ್ತಿಕಕ್ಕೆ ಒಂದು ವರ್ಷ ಆಯಿತು ಅಂತ ನಾಗತಿ ಹೇಳ್ತಾಳೆ. ಅವ್ವ, ನಿಮಗೆ ಬಹಳ ಆತುರ, ನಿಮಗೇನೋ ಚಿಕ್ಕ ನಾಗತಿಗೆ ಮದುವೆ ಆಗಿ ಒಂದು ವರ್ಷ ಆಯಿತು ಅನ್ಸುತ್ತೆ, ಆದರೆ ಆ ಹುಡುಗಿಗೆ ಇನ್ನು 10 ಅಥವಾ 11 ವಯಸ್ಸು, ಇನ್ನೊಂದು 2 ವರ್ಷ ಹಾಯಾಗಿರ್ಲಿ, ಆಮೇಲೆ ಇಲ್ಲೇ ಚಿನ್ನದ ತೊಟ್ಟಲು ತೂಗು ಹಾಕಿದ್ರೆ ಆಯ್ತು, ಶಿವಧ್ಯಾನ ಮಾಡ್ತಾ ಮೊಮ್ಮಗುನ ಆಡಿಸ್ಬೋದು ಅಂತ ನಗ್ತಾ ನಿಂಗವ್ವ ಹೇಳ್ತಾಳೆ. ಅಷ್ಟು ನೋಡಿದ್ರೆ ಅಲ್ಲಿಗೆ ಮುಗೀತವ್ವ, ಆದ್ರೆ ನಿನಗಿನ್ನೂ ಚಿಕ್ಕ ವಯಸ್ಸು, ಕಾಯ್ಲಿಕ್ಕೆ ಕಾಲ ಇದೆ, ಆದ್ರೆ ನನಗೆ ನಾಳೆ ಆಗೋದು ಇವತ್ತೇ ಆದ್ರೆ ಆಗದೆ ಅಂತ ಜೀವ ತುಡಿಯುತ್ತೆ, ನನ್ನದು ಅತಿ ಆಸೆಯ ಜೀವ ಅಂತ ನಾಗತಿ ಹೇಳ್ತಾರೆ. ಅತಿ ಆಸೆ ಎಂಥದವ, ಎಲ್ಲ ಹೆಂಗಸರಿಗೂ ಇದೇ ಆಸೆನೇ ಇರುತ್ತೆ. ನಿಮ್ಮ ಹಾಗೆ ನನಗೂ ಕೂಡ ಮಗನಿಗೆ ಮದುವೆಯಾದ ದಿನದಿಂದ ಕಣ್ಣು ಮೊಮ್ಮಗವನ್ನ ನೋಡೋಕೆ ಕಾತರಿಸ್ತಿದೆ ಅಂತ ಆಕೆ ಹೇಳ್ತಾಳೆ. ಹಾಗಿದ್ರೆ ಆ ಹುಡುಗ ಸಂಸಾರನ ಸ್ವಲ್ಪ ನಿಗವಾಗಿ ನೋಡ್ಕೋ, ಜೋಯಿಸ್ರನ್ನ ಕೇಳಿ ನೋಡು, ವೈದ್ಯರಿಗೆ ಹೇಳಿ ಒಂದಷ್ಟು ಒಳ್ಳೆ ಬಲ ಬರೋ ಔಷಧಿ ಕೊಡ್ಸು ನಿನ್ ಸೊಸೆಗೆ ಅಂತ ನಾಗತಿ ಹೇಳಿದಾಗ, ಅದೆಲ್ಲ ದೊಡ್ಡವ್ರು ಮಾಡ್ಬೇಕಾಗಿರೋ ಕೆಲಸ ಅವ್ವ, ಈ ಅರಮನೆಯಲ್ಲಿ ನಾನು ಅಂತ ಆಕೆ ಮಾತು ನಿಲ್ಲಿಸ್ತಾಳೆ. ಏನು ಈ ಅರಮನೆಯಲ್ಲಿ ನೀನು ಅಂತ ನಿಂಗವ್ವ ಮಾತನ್ನ ಮಧ್ಯದಲ್ಲಿ ತಡೆದು ಓಬವ್ವ ಹೇಳಿದಾಗ, ನೀನು ಅಂದ್ರೆ ಏನಂದ್ಕೊಂತ ಇದೀಯಾ? ಮಗನಿಗೆ ತಾಯಿ, ಸೊಸೆಗೆ ಅತ್ತೆ, ಉಳಿದವ್ರಿಗೆ ಯಜಮಾನಿ. ಹಾಗನ್ನದೆ ಯಾರಾದ್ರೂ ಮುಖ ಸೊಟ್ಟ ಮಾತಾಡಿದ್ರೆ ದಾಕ್ಷಿಣ್ಯ ನೋಡದೆ ಅವ್ರು ಸೊಕ್ಕಿಳಿಸ್ಬೇಕು ನೀನು ಅಂತ ನಾಗತಿ ಎಚ್ಚರಿಕೆ ಕೊಡ್ತಾಳೆ. ಅಲ್ಲವಾ, ಎಲ್ಲರಿಗೂ ಹಿರಿಯರಾಗಿ ನೀವಿರುವಾಗ ನಾನು ಈ ಅರಮನೆಗೆ ಯಜಮಾನಿ ಹೇಗೆ ಆಗ್ತೀನಿ? ನೀವು ಪ್ರೀತಿಯಿಂದ ಬಾ ಅಂದ್ರಿ, ನಾನು ಬಂದೆ ಅಂತ ನಿಂಗವ್ವ ಹೇಳ್ತಾಳೆ. ಯಾಕೆ ಯಾಕೆ ನಾನು ಕರೆದಿದ್ದು ನಿನ್ನನ್ನು? ಬರೀ ಸೌಟು ಲಟ್ಟಣಿಗೆ ಇಟ್ಕೊಂಡು ಆಟ ಆಡಿಸು ಅಂತ ಅದಕ್ಕೋಸ್ಕರ ಕರೆದ್ನ? ಆ ಮಾತು ಜಾನ್ಕಲ್ ಬಿಟ್ಟಾಗ್ಲೇ ಹೋಯ್ತು ಅನ್ಕೋ. ನೀನು ನಾಯಕರ ತಾಯಿ, ನೀನು ಇನ್ನೊಬ್ಬರನ್ನ ಯಜಮಾನಿ ಅನ್ಬೇಕಾ?
ಯಾರಿಗೂ ಆ ಸದರ ಕೊಡ್ಕೂಡ್ದು. ಇವತ್ತೊಬ್ಬ ಸೊಸೆ ಬಂದಿದ್ದಾಳೆ, ನಾಳೆ ಮತ್ತೂ ಇಬ್ಬರು ಬರ್ಬೋದು. ಯಾರೇ ಬರಲಿ ಯಾರೇ ಹೋಗ್ಲಿ, ಅಂತಃಪುರದಲ್ಲಿ ನಿನ್ನ ಮಾತು ನಡಿಬೇಕು. ಈ ಬಿಕ್ಕಟ್ಟು ಬಿಟ್ಟುಕೊಟ್ರೆ ನಿನ್ನ ಸೊಸೆಯರಿರ್ಲಿ ಉಳಿದವರು ಕೂಡ ನಿನ್ನ ನೆತ್ತಿ ಮೇಲೆ ಮೆಣಸು ಹರಿದು ಬಿಡ್ತಾರೆ. ಎಂತೆಂಥ ಸೊಕ್ಕಿನ ಹೆಣ್ಮಕ್ಳು ಅರಮನೆ ಕೆಲ್ಸಕ್ಕೆ ಬರ್ತಾವೆ ಗೊತ್ತೇನು? ಮಳ್ಳಿ ಹಾಗೆ ಬಂದವಳು ಕಳ್ಳಿ ಕೂಡಿ ಹಾಗೆ ಕೊಬ್ಕೊಂಡ್ಬಿಡ್ತಾರೆ ಅಂತಾರೆ ನೋಡು. ಹಾಗೆ ಅರಮನೆ ಊಟ ಮಾಡಿದ್ರೆ ಅವ್ರಿಗೆಲ್ರಿಗೂ ಹಂಗಾಗತ್ತೆ. ಇನ್ನು ನನ್ನ ಹತ್ರ ಇದ್ದ ಹಾಗೆ ನೀನು ಅವ್ರ ಹತ್ರ ಮೆತ್ತಗಿದ್ರೆ ನಾಳೆ ನಿನ್ನನ್ನಲ್ಲ ನಿನ್ನ ಮಗನ್ನೂ ಕೂಡ ಆಳ ಬಿಡ್ತಾರ ತೊತ್ತುಗಳು. ಅದಕ್ಕೆ ಅರಮನೆ ಯಜಮಾನಿ ಅಂದ್ರೆ ಹೇಗಿರ್ಬೇಕು ಗೊತ್ತೇನೋ ಅಂತ ನಾಗತಿ ಗತ್ತಿನಿಂದ ಕೇಳಿದಾಗ, ನಾನೇನು ತಿಳಿದವಳವ, ಹೇಗಿರ್ಬೇಕು ಹೇಳಿ ಅಂತ ನಿಂಗವ್ವ ಕೇಳ್ತಾಳೆ. ನೋಡು, ಕಣ್ಣು ಕಟಾರಿ ಥರ ಇರಬೇಕು, ನಾಲ್ಗೆ ಬಾರ್ಕೋಲ್ ಥರ ಇರಬೇಕು. ಒಳ್ಳೆ ಮಾತು ಆಡಿದ್ರು ಕೂಡ ಉಡುಗೊರೆ ಕೊಟ್ಟಂಗಿರಬಾರ್ದು, ದಾನ ಕೊಟ್ಟಂಗಿರ್ಬೇಕು ಅಂತ ಓಬವ್ವ ನಾಗತಿ ಹೇಳ್ತಾರೆ. ಆಯ್ತವ್ವ, ಹೇಗಿರ್ಬೇಕು ಕಲಿಸಿ, ನೀವು ಕಲ್ಸಿದ್ದನ್ನ ನಾನು ಕಲ್ತ್ಕೋತೀನಿ ಅಂತ ನಿಂಗವ್ವ ಹೇಳ್ತಾಳೆ. ಹಾ, ಕಲ್ತ್ಕೋ ಕಲ್ತ್ಕೋ, ಆದ್ರೆ ಬೇಗ ಕಲಿಬೇಕು, ಏಕೆಂದ್ರೆ ಬಹಳ ದಿನ ನಿನಗೆ ಕಲಿಸೋಷ್ಟು ಪ್ರಾಯ ನನಗಿಲ್ಲವ್ವ ಅಂತ ಓಬವ್ವ ನಾಗತಿ ಹೇಳ್ತಾಳೆ. ಇನ್ನು ಈ ಚಿತ್ರದುರ್ಗದಲ್ಲಿ ದಸರಾ ಅಂದರೆ ದೇವರ ಹಬ್ಬ ಹರಿದಿನಗಳಿಗಿಂತ ಹೆಚ್ಚಾಗಿ ತರುಣರ, ಅದರಲ್ಲೂ ಗರಡಿಲಿ ಕಸರತ್ತು ಮಾಡೋ ಯುವಕರು, ಕುಮಾರ ಚಾವಡಿಯ ಆಶ್ರಯದಲ್ಲಿ ಬಗೆ ಬಗೆಯ ರಣವಿದ್ಯೆಯನ್ನು ಕಲಿಯುವ ಯುವಕರಿಗೆ ಹಬ್ಬ ಇದ್ದ ಹಾಗೆ. ವರ್ಷ ಋತುವಿನ ಮೊದಲ ಮಾಸವಾದ ಶ್ರಾವಣದ ತಂಪು ಗಾಳಿ ಆ ತರುಣರ ಮೈಯಲ್ಲಿ ಚಳಿ ಮೂಡಿಸದೆ ಹೊಸ ಉತ್ಸಾಹದ ಬಿಸಿಯನ್ನು ಮೂಡಿಸ್ತಾ ಇರುತ್ತೆ. ಆವತ್ತಿನವರೆಗೂ ಮಾಮೂಲು ವ್ಯಾಯಾಮ ಮಾಡಿ ಬಿಡುವಿನ ವೇಳೆಯಲ್ಲಿ ಪಾರಿವಾಳದ ಜೂಜು ಅಥವಾ ಹುಲಿ ಕಟ್ಟೋ ಆಟ ಅಥವಾ ಮತ್ಯಾವುದೋ ಮನೋರಂಜನೆಯಲ್ಲಿ ಹೊತ್ತು ಕಳೀತಿದ್ದ ಈ ಯುವ ಜನರ ಮೈಯಲ್ಲಿ ಹೊಸ ಗಾಳಿ ಬೀಸಿದ ಹಾಗೆ ಹುರಿ ತುಂಬುತ್ತಾ ಹೋಗುತ್ತೆ. ಶ್ರಾವಣ ಮಾಸದ ಒಂದು ಶುಭ ಶನಿವಾರ ಕಲಶ ಕನ್ನಡಿ ಹಿಡಿದು ಮುತ್ತೈದೆಯರ ಜೊತೆಗೆ ಸಿಂಗರಿಸಿದ ಎತ್ತುಗಳನ್ನು ಕೂಡ ಹೂಡಿದ ಗಾಡಿಯಲ್ಲಿ ಹೊಸ ಕೆಂಪು ಮಣ್ಣು ಕುಂಕುಮದಂತಿರೋದನ್ನ ಜರಡಿ ಅಡ್ಡಿ ಶೋಧಿಸಿ ಮಟ್ಟಿಯಲ್ಲಿ ರಾಶಿ ಹಾಕಿ ಆ ರಾಶಿಯನ್ನು ಅಲಂಕಾರ ಮಾಡಿ ಅದರಲ್ಲಿ ಒಂದು ಸುಲಿದ ತೆಂಗಿನಕಾಯಿಯನ್ನು ಹುದುಗಿಸಿಟ್ಟು ಅದಕ್ಕೆ ಪೂಜೆ ಮಾಡಿ ಹೊಸ ಮಣ್ಣನ್ನು ಮಟ್ಟಸವಾಗಿ ಮಟ್ಟಿ ಮೇಲೆಲ್ಲ ಹರಡ್ತಾರೆ. ರಾಶಿಯಲ್ಲಿ ಹುದುಗಿಸಿಟ್ಟಿದ್ದ ತೆಂಗಿನಕಾಯಿ ಯಾರಿಗೆ ಸಿಕ್ಕುತ್ತೋ ಅವರು ಮುಂದೆ ಗರಡಿಗೆ ಒಳ್ಳೆ ಹೆಸರು ತರ್ತಾರೆ ಅಂತ ನಂಬಿಬಿಟ್ಟು ಉತ್ಸಾಹದಿಂದ ಆ ಕೆಲಸವನ್ನ ಮಾಡ್ತಾರೆ. ಆವತ್ತಿನಿಂದ ಹೊಸ ಹುರುಪು ಮತ್ತು ತಾಲೀಮು ಈ ಗರಡಿಯಲ್ಲಿ ನಡೀಲಿಕ್ಕೆ ಪ್ರಾರಂಭ ಆಗುತ್ತೆ. ಈಗ ಅವರೆಲ್ಲ ಅವ್ರ ಕಾಲವನ್ನ ಕಸರತ್ತಿಗೆ ಮೀಸಲಿಡ್ತಾ ಇರ್ತಾರೆ. ಬೆಳಗಿನ ಜಾವ 3 ಗಂಟೆಗೆ ಎದ್ದು ಪ್ರಾತರ್ವಿಧಿಗಳನ್ನು ತೀರಿಸಿ ಮೈಗೆ ನಿಂಬೆ ಹಣ್ಣಿನ ರಸ ಹಚ್ಚಿದ ಹುಚ್ಚೆಳ್ಳೆಣ್ಣೆಯನ್ನು ಲೇಪಿಸಿಕೊಂಡು ಮಟ್ಟಿಗೆ ನಮಸ್ಕರಿಸಿ ವ್ಯಾಯಾಮಕ್ಕೆ ಇಳಿದ್ರು ಅಂದರೆ ಸುಮಾರು 100-200 ಬಸ್ಕಿ ಹೊಡೆಯೋದು, ಸಾಂಬ್ರಾಣಿ ಕಲ್ಲೆತ್ತೋದು, ಬಹುತೂಕವಾದ ಬಳೆ ಆಕಾರದ ಕಲ್ಲು ಚಕ್ರಗಳನ್ನು ತೋಳಿಗೇರಿಸ್ಕೊಂಡು ಊಟ ಬಯಸ್ ಮಾಡೋದು, ಬಹಳ ಭಾರವಾದಂತಹ ಮರದ ಲೋಡನ್ನು ಒಂದು ಕೈಯಲ್ಲಿ ಎರಡು ಕೈಯಲ್ಲಿ ಹಿಡಿದು ಕೈ ಕುತ್ತಿಗೆ ಹಿಂಭಾಗಕ್ಕೆ ಬರೋ ಹಾಗೆ ಸುತ್ತಿಸೋದು, ಬಹಳ ಭಾರದ ವಿವಿಧ ತೂಕದ ಕಬ್ಬಿಣದ ಉಂಗುರಗಳನ್ನು ಪೋಣಿಸಿದ ಅಡಿಯಲ್ಲಿ ಬಹುಭಾರ ಇರೋ ಕತ್ತಿಯನ್ನು ಕೂಡ ಮುಂಗೈಯಲ್ಲಿ ಎತ್ತಿಳಿಸೋದು, ಜಿಡ್ಡು ಹಚ್ಚಿದ ಮೈಯಲ್ಲಿ ಮಲ್ಲಕಂಬವನ್ನು ಕೈಕಾಲುಗಳ ತಿರುವಿನ ನೆರವಿಂದ ಹತ್ತದು ಇಳಿಯೋದು, ಈ ಥರ ಮೈಯಲ್ಲಿರೋ ಕೊಬ್ಬೆಲ್ಲ ಕರಗಿ ನೀರಾಗಿ ಹರಿಯೋ ಹಾಗೆ ಕಸರತ್ತನ್ನು ಮಾಡಿ ಆನಂತರ ಗೋಪಾಲಸ್ವಾಮಿ ಹೊಂಡ ಅಥವಾ ಮತ್ತಿನ್ಯಾವುದಾದ್ರೂ ಹೊಂಡಕ್ಕೆ ಹೋಗಿ ಮೈ ಹಗುರಾಗುವಷ್ಟು ಈಜಾಡಿ ಬಂದು ಸೂರ್ಯ ಮೂಡೋ ಹೊತ್ತಿಗೆ ಮತ್ತೆ ಗರಡಿ ಮನೆಯನ್ನು ಸೇರಿಕೊಂಡು ರಾತ್ರಿ ನೆನೆಸಿದ ಕಡಲೆಕಾಳನ್ನು ತಿಂದು ಗಸಗಸೆ, ಬಾದಾಮಿ, ಸಕ್ಕರೆ, ಕೋಳಿ ಮೊಟ್ಟೆ ಇವನ್ನೆಲ್ಲ ಹಾಕಿ ಹದ ಮಾಡಿದ ಹಾಲು ಒಂದು ಸೇರು ಅಥವಾ ಅಚ್ಚೇರಿನಷ್ಟು ಕುಡಿದು ವಿಶ್ರಾಂತಿ ಪಡೆಯೋದು. ಮಧ್ಯಾಹ್ನದ ಹೊತ್ತಿಗೆ ಗೋಧಿ ರೊಟ್ಟಿ, ಕುರಿ ಅಥವಾ ಮೇಕೆ ತಲೆಯಿಂದ ಬಗೆ ಬಗೆಯ ಮಸಾಲೆ ಹಾಕಿ ಮಾಡಿದ ಸೇರುವೆ ತುಂಡುಗಳನ್ನು ತಿಂದು ವಿಶ್ರಾಂತಿ ಪಡೆಯೋರು. ಮತ್ತೆ ಸಂಜೆಗೆ ಮತ್ತೆ ವ್ಯಾಯಾಮ, ರಾತ್ರಿ ಊಟ. ಮೈ ಬಳಲಿದ್ರೆ ಬಂಗಿ ಸೊಪ್ಪು, ಕಲ್ಸಕ್ಕರೆ, ಕಲ್ನಾರು, ಪಚ್ಕರ್ಪೂರ, ಬಾದಾಮಿ, ಎಳ್ನೀರು ಇವನ್ನೆಲ್ಲ ಹಾಕಿ ಬಟ್ಟೆ ಇಳಿಸಿರೋ ರಾಮರಸವನ್ನು ಕುಡಿಯೋದು, ಮೈ ಮನಸ್ಸನ್ನು ಹಗುರ ಮಾಡಿಕೊಂಡು ಮಲಗೋದು, ಇದು ಅವರ ದಿನಚರಿ ಆಗಿರ್ತಿತ್ತು. ಹೀಗೆ ಕಸರತ್ತು ಮಾಡಿ ಮೈ ಮಾಂಸಖಂಡಗಳು ಹುರಿಗೊಂಡು ನಡಿಗೆಗೊಂದು ಗತ್ತು ಬಂದು ತೇಗದ ಚಕ್ಕೆಯಂತೆ ಚೇಣಿ ಬಿದಿರಿನಂತೆ ಅಡ್ಡಾಡೋ ಗರಡಿ ಹುಡುಗರನ್ನ ನೋಡಿದ್ರೆ ಕಣ್ಣಿಗೆ ಹಬ್ಬ ಅಂತ ಅನ್ನಿಸ್ತಿತ್ತು. ಗರಡಿ ಯುವಕ ಮಲ್ಲಗರಿಗೆ ತರಬೇತು ಕೊಟ್ಟ ಹಾಗೇನೆ ಯೋಧ ತರುಣರಿಗೂ ಕೂಡ ಕೋಟೆ ಹತ್ತೋದು, ಕಂದಕ ದಾಟೋದು, ಕೋವಿ ಹಾರಿಸೋದು, ಬಗೆ ಬಗೆಯ ಬಂಡೆಗಲ್ಲನ್ನ ಬರಿಗಾಲಲ್ಲಿ ಮತ್ತು ಪಾದರಕ್ಷೆ ಧರಿಸಿದ ಕಾಲಲ್ಲಿ ಹತ್ತೋದು ಇಳಿಯೋದು, ಎಣ್ಣೆ ಹಚ್ಚಿ ಜಾರೋ ಕಾಲಲ್ಲೇ ಕೂಡ ಹತ್ತಿ ಇಳಿಯೋ ತರಬೇತಿ ಕೊಡೋದು, ಯುದ್ಧಾಸ್ತ್ರಗಳನ್ನು ತಯಾರಿಸೋದು, ಅಶ್ವಾರೋಹಣ, ಗಜಾರೋಹಣ ಹಾಗೂ ಅವುಗಳ ಮೇಲೇರಿ ವಿವಿಧಾಸ್ತ್ರವನ್ನು ಹಿಡಿದು ಹೋರಾಡೋ ಬಗೆ, ಕಾಡು ಮೃಗಗಳ ಜೊತೆ, ಆನೆ ಕುದುರೆಗಳ ಜೊತೆಗೆ ಹುಲಿ ಉಗುರು, ಗುದ್ದುಗುತ್ತಿ, ಬಾಕು, ಕಟಾರಿ, ಕೋವಿಗಳು ಇವುಗಳನ್ನು ಹಿಡಿದು ಹೋರಾಡೋದು, ಈ ಥರದ ರಣಶಿಕ್ಷಣ ಕೂಡ ಕೊಡ್ತಾ ಇದ್ರು. ಇವುಗಳಿಂದಾಗಿ ದುರ್ಗದ ತರುಣ ಪೀಳಿಗೆಗೆ ವರ್ಷಕಾಲ ಅಂದರೆ ಉತ್ಸಾಹದ ಸುಗ್ಗಿ ಅಂತ ಅನ್ನಿಸ್ತಿತ್ತು. ಈ ಕಾಲದಲ್ಲಿ ಕಲಿತ ಕಲೆಗಳನ್ನ, ತಮ್ಮ ಜಾಣ್ಮೆಯನ್ನ, ಗಂಡುಗಾಡಿಯನ್ನ ಅವರು ದುರ್ಗದ ಅರಮನೆಯವರಿಗೆ ಮತ್ತು ಊರು ಜನರಿಗೆ ತೋರಿಸಿ ಮೆಚ್ಚುಗಾಣಿಕೆ ಪಡೆಯುವಂತಹ ಕಾಲ ಈ ಆಶ್ವೀಜ ಮಾಸದ ದಸರಾ ಹಬ್ಬ.
ಆಡುವವರು ಮತ್ತು ನೋಡುವವರು ವರ್ಷ ಇಡೀ ಕಾಯುವಂತಹ ಹರ್ಷದ ದಿನಗಳವು. ಸಿದ್ದಯ್ಯನ ಬಾಗಿಲ ಮುಂದೆ ವಿಶಾಲ ಅಂಗಣ ವಿವಿಧ ಮಲ್ಲ ಕ್ರೀಡೆಗಳಿಗೆ ಅಖಾಡ ಇದ್ದ ಹಾಗೆ. ಸಂಪಿಗೆ ಸಿದ್ದೇಶ್ವರನ ದೇವಸ್ಥಾನದ ಬೆನ್ನಿಗಿರುವ ಬೃಹದಾಕಾರದ ತುಪ್ಪದ ಕೋಣದ ಜಾರುಬಂಡೆ ಕೋಡುಗಲ್ಲನ್ನು ಹತ್ತುವ ಕ್ರೀಡೆಗೆ ಸ್ಪರ್ಧಾ ಸ್ಥಾನವಾಗಿರ್ತಿತ್ತು. ಆ ಕ್ರೀಡೆಯಲ್ಲಿ ಭಾಗವಹಿಸುವವರಿಗೆ ದೇಹದ ನರನರದ ಮೇಲೂ ಹತೋಟಿ ಇರಬೇಕು, ಸಾವಿನ ಜೊತೆ ಸೆಣಸುವಂತಹ ಗಂಡೆದೆ ಕೂಡ ಇರಬೇಕು. ಈ ಸ್ಪರ್ಧೆಯಲ್ಲಿ ಭಾಗವಹಿಸುವ ತರುಣ ಯೋಧರು ಬರೀ ಚಲನವನ್ನು ತೊಟ್ಕೊಂಡು ಗೋಪಾಲಕೃಷ್ಣ ಸ್ವಾಮಿಯ ದೇವಾಲಯದ ಮುಂಭಾಗದ ಬಂಡೆಯಿಂದ ಓಡ್ತಾ ಬಂದು ಹೊಂಡದೊಳಗೆ ಬಿದ್ದು ಈಜಾಡಿ ತೊಯ್ದ ಕೈ ಮತ್ತು ಕಾಲುಗಳಿಂದಲೇ ಸುಮಾರು 500 ಅಡಿ ಎತ್ತರದ ಬಹಳ ಕಡಿದಾದಂತಹ ಇಳಿಜಾರಾದ ನುಣುಪು ಬಂಡೆಯನ್ನು ತಮ್ಮ ಕೈಕಾಲ ಆಶ್ರಯದಿಂದಲೇ ಉಡಗಳ ಹಾಗೆ ಚಕಚಕನೆ ಮೇಲೆ ಹತ್ತು ಬರಬೇಕು. ಕೊಣದ ಮೇಲಿನ ಬತೇರಿ ಮೇಲೆ ರಚಿತವಾದ ಮಂಟಪದಲ್ಲಿ ಕೂತ ನಾಯಕರಿಂದ ಮೆಚ್ಚುಗಾಣಿಕೆಯನ್ನು ಕೂಡ ಪಡ್ಕೋಬೇಕು. ಈ ಸ್ಪರ್ಧೆನಲ್ಲಿ ಕೊಂಚ ಕೈಕಾಲು ಜಾರಿದ್ರು ಕೂಡ ಮೈ ಮತ್ತೆ ನೀರಿನ ಪಾಲು ಇಲ್ಲವೇ ಕಲ್ಲಿಗೆ ತಗಲಿ ತಲೆ ನುಜ್ಜುನೂರಾಗಬೇಕು. ಇದರಷ್ಟೇ ಕಠಿಣವಾದ ಸ್ಪರ್ಧೆ ಇನ್ನೊಂದು, ಅದು 200-300 ಅಡಿಯಷ್ಟು ಎತ್ತರವಾಗಿ ನೇರವಾಗಿ ನುಣುಪಾಗಿ ನಿಂತ ಕೋಡುಗಲ್ಲಿನ ತುದಿಯನ್ನು ಉಡ ನೂಲೇಣಿಯಿಂದ ಹತ್ತುವಂತಹ ಸಾಹಸ. ಈ ಥರದ ಸ್ಪರ್ಧೆಗಳಲ್ಲಿ ಭಾಗವಹಿಸುವವರು 100 ಜನ ಆದರೆ ಅದನ್ನು ನೋಡೋಕೆ ಸೇರೋರು ಸಾವಿರಾರು ಜನ ಇರ್ತಾ ಇದ್ರು. ಆ ಜನರ ಉತ್ಸಾಹ, ಕಾಕು ಮತ್ತು ಕೇಕೆಗಳು ಎಷ್ಟು ಪ್ರೋತ್ಸಾಹಕರವೋ ಅಷ್ಟೇ ಅಪಾಯಕರವೂ ಕೂಡ ಆಗಿರ್ತಿತ್ತು. ಏಕೆಂದರೆ ಸ್ಪರ್ಧೆಗಳು ಕಿವಿ ಇದ್ದು ಇವನ್ನ ಕೇಳಬಾರ್ದು, ಕಣ್ಣಿದ್ದು ಅತ್ತಿತ್ತ ಬೆಂಬದಿಯನ್ನ ನೋಡಬಾರ್ದು. ಏಕೆಂದರೆ ಆ ಕಡೆ ಈ ಕಡೆ ನೋಡಿದ್ರೆ ಅವರ 1 ಲಕ್ಷ ಜಾರ ಹೋಗ್ತಿತ್ತು. ಹೆಜ್ಜೆ ಹೆಜ್ಜೆಗೆ ಸಾವನ್ನ ಕೆಣಕುವಂತಹ ಇಂಥ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ ಯೋಧ ಯುವಕರಿಗೆ ಅರಸರು ಹಿಡಿ ಹೊನ್ನು ಕೊಟ್ರೆ ನೋಡ ನಿಂತ ಜನ 10 ಹಿಡಿ ಹೊನ್ನನ್ನು ಕೊಡ್ತಾ ಇದ್ರು. ನೋಡ್ತಾ ನೋಡ್ತಾ ಮೈದುಂಬಿ ಬಂತಂತಾಗಿ ತಾವು ಕೂಡ ಆ ಸ್ಪರ್ಧೆಯಲ್ಲಿ ಭಾಗವಹಿಸಕ್ಕೆ ಅಂತ ಮುನ್ನುಗ್ತಾ ಇದ್ರು. ಅಂತಹವ್ರನ್ನ ತಡೆಯೋದು ಕಾವಲು ಭಟ್ರಿಗೂ ಕೂಡ ಕಷ್ಟ ಆಗ್ತಿತ್ತು. ಯಾವತ್ತೂ ವ್ಯಾಯಾಮವೇ ಮಾಡದಿರಂತಹ ನಾಗರಿಕರಿಗೂ ಕೂಡ ಇಂತಹ ಉತ್ಸಾಹ ಮೂಡಿಸುವಂತಹ ಮಲ್ಲ ಕ್ರೀಡೆ, ಸ್ವಯಂ ವ್ಯಾಯಾಮ ಪಟುವೆ ಮತ್ತು ಮಲ್ಲವಿದ್ಯೆ ಸಮರವಿದ್ಯೆಯನ್ನು ಕಲಿತ ಮಲ್ಲಕರಿ ನಾಯಕನನ್ನ ಸುಮ್ಮನಿರಕ್ಕೆ ಬಿಡುತ್ತಾ? 2 ವರ್ಷ ಹಿರಿಯರೇ ಹೆದರಿಕೆಗೆ ಅಂತ ಸುಮ್ಮನೆ ಕೂತು ಈ ಕ್ರೀಡೆಗಳನ್ನ ನೋಡಿದ್ದ ಮದಕರಿ ನಾಯಕ 3ನೇ ವರ್ಷ ತಾನೇ ಕಾಚ ತೊಟ್ಟು ಸ್ಪರ್ಧೆಗೆ ಇಳಿದ. ಅದನ್ನು ನೋಡಿ ಅರಮನೆಯ ಹಿರಿಯರು ಬೆಚ್ಚಿದ್ರು. ಸ್ಪರ್ಧೆಯಲ್ಲಿ ಭಾಗವಹಿಸಿದ ಮಲ್ಲರ ಮೈಯಲ್ಲಿ ಮಿಂಚಿನ ಸಂಚಾರ ಶುರು ಆಯಿತು. ದುರ್ಗದ ಅದೃಷ್ಟ ಚೆನ್ನಾಗಿತ್ತು. ಏಕೆಂದ್ರೆ ಮದಕರಿ ನಾಯಕ ಯಾವ ಸ್ಪರ್ಧೆಯಲ್ಲೂ ಹಿಂದಾಗ್ಲಿಲ್ಲ. ಮೈ ಕೈ ಪೆಟ್ಟಾದ್ರೂ ಸಹ ಸೋಲದೆ ಗೆದ್ದು ಬಂದ ಜನರಿಂದ ಪುಷ್ಪವೃಷ್ಟಿಯನ್ನು ಕೂಡ ಮಾಡಿಸ್ಕೊಂಡ.
ನಾಯಕರು ಅಂದ್ರೆ ಹೀಗಿರ್ಬೇಕು ಅಂತ ಜನ ಮದಕರಿ ನಾಯಕನನ್ನ ಕೊಂಡಾಡಿದ್ರು. ಆದ್ರೆ ಮದುವೆ ಆಗಿ ಇನ್ನು ಸಂತತಿ ಇಲ್ದಿರಂತಹ ಅನೇಕ ತರುಣ ನಾಯಕರು ಸಾವಿನ ಜೊತೆಗೆ ಸ್ಪರ್ಧೆಗಿಳಿದದ್ದನ್ನ ನೋಡಿ ರಾಜ್ಯದ ಹಿತೈಷಿಗಳಿಗೆ ಗಂಟಲು ಹಿಸುಕ್ದಂಗಾಯ್ತು. ಅವರೆಲ್ಲರ ಮುಂದಾಳಾಗಿ ದಳವಾಯಿ ಭರಮಣ್ಣ ನಾಯಕ ಓಬಣ್ಣ ನಾಗತಿ ಕಡೆಯನ್ನು ಕಂಡು ಹೇಳಿದ್ರು, ತಾವು ನೀವೇ ನಮ್ಮ ಈ ನಾಯಕರಿಗೆ ಬುದ್ಧಿ ಹೇಳಬೇಕು. ಇಂತಹ ಕ್ರೀಡೆಗಳಲ್ಲಿ ಖುದ್ದಾಗಿ ಭಾಗವಹಿಸಿ ನಾಯಕರು ತಮ್ಮ ತಲೆಯನ್ನೇ ಅಷ್ಟೇ ಅಲ್ಲ, ರಾಜ್ಯದ ಪ್ರಾಣವನ್ನೇ ಪಣವಾಗಿ ಒಡ್ತಾರೆ. ಇದಾಗಬಾರದು ತಾಯಿ ಅಂತ ಕೈ ಮುಗಿದು ಬೇಡ್ತಾರೆ. ಈ ಮಾತು ದಳವಾಯಿಗಳ ಮುಖಾಂತರ ಕೇಳೋ ಮೊದಲನೇ ಅರಮನೆಯ ಹತ್ತಾರು ಬಾಯಿಗಳಿಂದ ಒಬ್ಬ ನಾಗತಿಯ ಕಿವಿಯನ್ನ ಮುಟ್ಟಿತ್ತು. ಮದಕರಿ ನಾಯಕನ ಸಾಹಸ ಮನೋಭಾವ ಆಕೆಗೆ ಮೆಚ್ಚಾಗಿತ್ತು. ಆದ್ರೆ ಉಳಿದ ಹಿರಿಯರ ಚಿಂತನೆ ಆಕೆಗೂ ಕೂಡ ಕಾಡ್ತಾ ಇತ್ತು. ತನ್ನ ಚಿಂತೆಯನ್ನ ಮದಕರಿ ನಾಯಕರ ಉತ್ಸಾಹ ಕೆಡದ ಹಾಗೆ ಹೇಗೆ ಹೇಳಬೇಕು ಅಂತ ಹತ್ತಾರು ಬಗೆ ಯೋಚಿಸಿ ಮಗನ ಸಾಹಸವನ್ನು ಕಂಡು ಹಿಗ್ಗುತ್ತಿದ್ದ ನಿಂಗವನನ್ನ ಕರೆಸಿ ಹೇಳಿದ್ರು, ನಿಂಗವ್ವ, ನಿನ್ನ ಮಗನಿಗಿರೋದು ಒಂದೇ ತಲೆ, ಈ ರಾಜ್ಯಕ್ಕಿರೋದು ಕೂಡ ಒಂದೇ ತಲೆ. ರಾವಣನ ಹಾಗೆ 10 ತಲೆ ಇದ್ದಿದ್ರೆ ಒಂದು ಹೋದ್ರೆ 9 ಉಳೀತು ಅಂತ ನಾನು ಹಿಗ್ತಾ ಇದ್ದೆ. ಆದ್ರೆ ಸಂತೋಷ ಪಡೋಕ್ಕೂ ನಮ್ಗೆ ಸಮಯ ಇಲ್ವಲ್ಲ. ನಿನ್ನ ಮಗರಾಯನ್ಗೊಂದಿಷ್ಟು ಬುದ್ಧಿ ಹೇಳು, ಬೇಕಾದಷ್ಟು ಕಸರತ್ತು ಮಾಡ್ಲಿ, ರಾಜ್ಯ ಆಳೋ ಗಂಡಸಿಗೆ ಅದೆಲ್ಲ ಬೇಕು. ಯುದ್ಧ ಅಲ್ಲದೆ ಆಟಕ್ಕೆ ತಲೆ ಒಡ್ಡೋದು ಈ ನಾಯಕರಿಗೆ ತಗ್ಗುತ್ತಲ್ಲ ಅಂತ ಹೇಳಿದ್ರು. ಆಗ ನಿಂಗವ್ವ ಹೇಳಿದ್ರು, ಅವ್ವ, ಈ ಮಗನ ಆಟವನ್ನು ಕಂಡು ನನಗೆ ಸಂತೋಷ, ಆದ್ರೆ ಆ ಭಯದಲ್ಲಿ ಜೀವನ ಹಿಡಿಯಾಗಿತ್ತು, ಅವನಿಗೆ ನಾನು ಹೇಗೆ ಹೇಳಲಿ ಅಂತ ಆಕೆ ಕೇಳಿದಾಗ, ಹೇಗೆ ಹೇಳಲಿ ಅಂತ ತಾಯಿ ಆತ ನೀನು ಕೇಳಿದ್ರೆ ನಾನೇನು ಹೇಳಲಿ? ನಾಯಕರ ಹುಡುಗ ಬುದ್ಧಿಗೆ ಅರ್ಥ ಆಗದಿದ್ದನ್ನ ಮನೆಯ ಹಿರಿಯರಾದ ನಾವು ಹೇಳಬೇಕಲ್ವೇ ಅಂತ ನಾಗತಿ ಹೇಳ್ತಾರೆ. ಆಗ ನಿಂಗವ್ವ ಹೇಳ್ತಾಳೆ, ಎಲ್ಲರಿಗೂ ಹಿರಿಯರಾಗಿ ನೀವು ಇದ್ದೀರಲ್ಲ ಅವ್ವ, ನೀವೇ ಒಂದು ಮಾತು ಹೇಳಿ. ನಿಮ್ಮ ಮಾತಿಗೆ ಬಗ್ಗುವಷ್ಟು ಸುಲಭವಾಗಿ ನನ್ನ ಮಾತಿಗೆ ಇವನು ಬಗ್ಗೋದಿಲ್ಲ, ಮೊದಲಿಂದಲೂ ಅವನಿಗೆ ಗರಡಿಯ ಗೀಳು ಇದ್ದಿದ್ದೆ ಅಂತ ಆಕೆ ಹೇಳ್ತಾಳೆ. ಆಗ ನಾಗತಿ ಹೇಳ್ತಾಳೆ, ಹುಡುಗನಾಗಿದ್ದಾಗೇನೋ ಸರಿ, ಈಗ 15 ಆಯ್ತಲ್ವಾ, ಇನ್ನು ನಾಯಕರಿಗೆ ಬೇರೆ ಗೀಳು ಹಿಡಿಬೇಕಾಗಿರೋ ಪ್ರಾಯ ಅಂತ ಯೋಚಿಸ್ಬಿಟ್ಟು ನಿನ್ನ ಮಗ ಸೊಸೆ ಸರಸವಾಗಿದ್ದಾರಾ ಅಂತ ಒಬ್ಬವನಾಗ್ತಿ ಕೇಳ್ತಾಳೆ. ಮದುವೆಯಾಗಿ 3 ವರ್ಷಕ್ಕೆ ಬಂತು, ನಿಮ್ಮ ಕೈಗಿನ್ನೂ ಮೊಮ್ಮಗ ಬರಲಿಲ್ಲ, ನನಗಂತೂ ಮುಪ್ಪಿನ ಮರುವು, ನಿನಗೂ ಈ ಚಿಂತೆ ಬರಲಿಲ್ವೇ ಅಂತ ನಾಗತಿ ಕೇಳಿದಾಗ, ತಾಯಿಯಾದವಳು ನಾನು, ನನಗ ಆಸೆ ಇಲ್ವಾ, ಆದ್ರೆ ಯಾಕೋ ಅವರಿಬ್ರು ಕೂಡಿರೋ ಲಕ್ಷಣವೇ ಕಾಣ್ತಿಲ್ಲ ನನಗೆ ಅಂತ ನಿಂಗವ್ವ ಹೇಳ್ತಾಳೆ. ಯಾರು ತಪ್ಪೋ ಕಣ್ಣಿಟ್ಟು ನೋಡು, ಗಂಡಿಂದಾದ್ರೆ ಬುದ್ಧಿ ಹೇಳು, ಹೆಣ್ಣಿಂದಾದ್ರೆ ವೈದ್ಯರ ಕೈಲಿ ಪರೀಕ್ಷೆ ಮಾಡಿಸು, ಬೇರೆ ಯೋಚನೆ ಮಾಡಬೇಕು ಅಂತ ಒಬ್ಬವನಾಗ್ತಿ ಹೇಳ್ತಾಳೆ.
ಆಯ್ತವ್ವ, ಹೀಗೆ ಅಂತ ಗೊತ್ತಾದರೆ ನಾನು ನಿಮ್ಗೆ ಹೇಳ್ತೀನಿ ಅಂತ ನಿಂಗವ್ವ ನಾಗತಿಗೆ ಮಾತು ಕೊಡ್ತಾಳೆ. ಆ ಮಾತು ಕೊಟ್ಟ ಮಾತಕ್ಕೆ ನಾಗತಿಯ ಚಿಂತೆ ತೀರೋದಿಲ್ಲ. ಹೀಗೆ ಯಾಕಾಯಿತು ಅನ್ನೋ ಒಂದು ಚಿಂತೆ ಆ ವೃದ್ಧ ಚಿತ್ತವನ್ನು ಕಾಡಕ್ಕೆ ಶುರು ಮಾಡಿಸುತ್ತೆ. ಗರಡಿಗಳಿಗೆ ಬಿದ್ದ ಜನ ಹೆಣ್ಣು ಅಂದರೆ ತಮ್ಮ ಗಂಡಸ್ತನಕ್ಕೆ ಬಂದು ಅಡರುವ ಮುಪ್ಪು ಅಂತ ಹೆದರ್ತಾರೆ ಅನ್ನೋ ಮಾತನ್ನ ಓಬವ್ವ ಕೇಳಿದ್ರು. ಮದಕರಿ ನಾಯಿಗೆ ಆ ಭೀತಿ ಇರಬಹುದಾ ಅಂತ ಒಮ್ಮೆ ಯೋಚನೆ ಮಾಡಿದ್ರೆ ಮತ್ತೊಮ್ಮೆ ಈ ರಾಜ್ಕುಮಾರಿಯದು ಬಂಜೆ ಬಸರ ಅಂತ ಭಯ ಕೂಡ ಆಗ್ತಾ ಇತ್ತು. ಆದರೆ ಈ ಮಾತನ್ನ ಹೇಗೆ ಹೇಳೋದು, ಯಾರ ಹತ್ರ ಹೇಳೋದು ಅಂತ ಯೋಚನೆ ಮಾಡಿ ಮಾಡಿ ಆಕೆ ಹಣ್ಣಾಗ್ತಾ ಇರ್ತಾಳೆ. ತಾಯಿಯಾದ ನಿಂಗವ್ವನಿಗೆ ಆ ಒಂದು ಸಮಸ್ಯೆಯ ಭಾರವನ್ನು ಹಾಕದ ಮೇಲೆ ಓಬವ್ವನಾಗ್ತಿಯ ಹೃದಯ ಕೊಂಚ ಹಗುರ ಆಗುತ್ತೆ. ಆದರೆ ಚಿಂತೆ ಮಾತ್ರ ತೀರೋದಿಲ್ಲ. ಇನ್ನು ಈ ಮಾತನ್ನ ಯಾರಿಗೆ ಹೇಳೋದು, ಹೇಗೆ ಕೇಳೋದು ಅನ್ನೋ ಚಿಂತೆಯಲ್ಲಿ 4-6 ದಿನ ಕಳೆದ ಮೇಲೆ ಕೊನೆಗೆ ನಿಂಗವ್ವ ತನ್ನ ಮಗ ಪರಶುರಾಮ ನಾಯಕನ ಮುಂದೆ ಏನಾದರೂ ಹೇಳಿರಬಹುದೇನೋ ಅಂತ ಯೋಚನೆ ಮಾಡಿ ಆ ಮಗನನ್ನ ಕೇಳ್ತಾರೆ. ಪರಶುರಾಮಣ್ಣ, ನಿಮ್ಮ ಅಣ್ಣ ಅತ್ತಿಗೆ ಅನೋನ್ಯವಾಗಿದ್ದಾರಾ ಅಂತಂದಾಗ, ಯಾಕವ್ವ ಅವ್ರು ಜಗಳ ಆಡಿದ್ರು ಅಂತ ಯಾರಾದರೂ ಹೇಳಿದ್ರೇನು ಅಂತ ಪರಶುರಾಮ ಕೇಳ್ತಾನೆ. ಇಲ್ಲಪ್ಪ, ತನ್ನ ಹೆಂಡತಿ ವಿಷಯ ನಿನ್ನ ಮುಂದೇನಾದರೂ ಹೇಳಿದ್ನೆ ನಿನ್ನ ಅಣ್ಣ, ಅವನ ಮನಸ್ಸನ್ನು ತಿಳಿದವನು ನೀನು, ತಾಯಿಗೆ ಹೇಳಕ್ಕಾಗದೇ ಇರೋದನ್ನ ತಮ್ಮನ ಮುಂದೆ ಹೇಳಿರಬಹುದಲ್ವೇ ಅಂತ ಆಕೆ ಕೇಳಿದಾಗ, ಗಂಡ ಹೆಂಡಿರ ಸುದ್ದಿ ನಮ್ಗೆ ಯಾಕವ್ವ ಅಂತ ಹಾರಿಕೆ ಉತ್ತರನ ಪರಶುರಾಮ ಹೇಳ್ತಾನೆ. ಹಾಗಾದ್ರೆ ನಿನಗೇನೋ ಸುದ್ದಿ ಗೊತ್ತಿದೆ ಅಂತ ಆಯಿತು, ಅದೇನು ಹೇಳು, ಹೇಳ್ದಿದ್ರೆ ನನ್ನ ಮೇಲೆ ಆಣೆ ಅಂತ ನಿಂಗವ್ವ ಹೇಳ್ತಾಳೆ. ಆಕೆ ಹಾಗೆ ಪಟ್ಟು ಹಿಡಿದು ಕೇಳಿದ ಮೇಲೆ ಹೇಗೆ ಹೇಳೋದು, ಹೇಳ್ದಿದ್ರೆ ಹೇಗೆ ಅಂತೆಲ್ಲ ಯೋಚನೆ ಮಾಡಿಬಿಟ್ಟು ಪರಶುರಾಮ ಹೇಳ್ತಾನೆ, ಯಾಕೋ ಅವರಿಬ್ಬರು ಮನಸ್ಸು ಕೂಡ್ದಂತಿಲ್ಲ ಅವ್ವ ಅಂತ ಹೇಳಿದಾಗ, ನಿನ್ನಣ್ಣ ನಿಮ್ಮಪ್ಪಯ್ಯ ಇದ್ದ ಹಾಗೇನೆ ಮೂಗಿನ ತುದಿಲೇನೆ ಸಿಟ್ಟು, ಹೆಂಡತಿ ಮೇಲೆ ಮುನಿಸ್ಕೊಂಡಿದ್ದಾನೇನೋ ಅಂತ ನಿಂಗವ್ವ ಕೇಳಿದಾಗ, ಹಾಗೇನೂ ಇಲ್ಲ ಅಂತ ಪರಶುರಾಮ ಹೇಳ್ತಾನೆ. ಮತ್ತೇನು ಅಂದಾಗ, ಮೊದಲಷ್ಟು ದಿನ ತನ್ನ ಹೆಂಡತಿ ರಂಭೆ, ಗಾಜಿನ ಗೊಂಬೆ, ದಂತದ ವಿಗ್ರಹ ಅಂತೆಲ್ಲ ಅಂತಿದ್ದ. ಈಗ ಹೆಂಡತಿ ಮಾತೆತ್ತಿದ್ರೆ ಮುಖ ಬೇರೆ ಕಡೆ ಮಾಡ್ಕೊಳ್ತಾನೆ, ನಿಂಗೆ ಆಡಕ್ ಬೇರೆ ಮಾತಿಲ್ವಾ ಅಂತ ಅಂತಾನೆ ಅಂತ ಪರಶುರಾಮ್ ನಾಯಕ ಹೇಳ್ತಾನೆ. ಇದನ್ನ ಕೇಳಿ ನಿಂಗವ್ವನಿಗೆ ಗುಡ್ಡ ತಲೆ ಮೇಲೆ ಬಿದ್ದಂತಾಗತ್ತೆ. ಅವನು ಅಷ್ಟಂದ್ರೆ ನೀನ್ ಬಿಟ್ಬಿಡ್ತೀಯಾ, ಯಾಕೆ ಅಂತ ಕೇಳಲ್ವಾ, ನೀನ್ ಎಂತ ತಮ್ಮ ಅಂತ ಆಕೆ ಕಾತುರಳಾಗಿ ಕೇಳ್ತಾಳೆ. ಅವ್ವ, ನಾನು ತಮ್ಮನೇ, ಆತ ಅಣ್ಣನೇ, ಆದರೂ ಸಂಸಾರದ ಮಾತು ಹೇಗೆ ಕೇಳಲಿ, ಅದು ನಿನಗೆ ಬೇಡ ಅನ್ನೋ ಹಾಗೆ ಅಣ್ಣ ನಡ್ಕೊಂಡಾಗ ಅವನನ್ನ ಹಡ್ದವ್ವ ನೀನೇ ಮಗನನ್ನ ಮಾತಾಡ್ಸು, ನಿನ್ನ ಮುಂದೆನೂ ಅಣ್ಣ ಬಾಯಿ ಬಿಡಲಿಲ್ಲ ಅಂದರೆ ಬ್ರಹ್ಮನ ಕೈಲೂ ಸಾಧ್ಯ ಇಲ್ಲ ಅವನ ಬಾಯಿ ಬಿಡಿಸೋಕೆ ಅಂತ ಪರಶುರಾಮ್ ನಾಯಕ ಹೇಳ್ತಾನೆ. ಅವನಷ್ಟು ಹೇಳಿದ ಮೇಲೆ ಅನ್ಯಥಾ ಮಾರ್ಗ ಕಾಣದೆ ಹೇಗೆ ಕೇಳೋದು, ಯಾವಾಗ ಕೇಳೋದು ಅಂತ ಅಳೆದು ಸುರಿದು ಕೊನೆಗೊಂದು ದಿವಸ ಏನೋ ಸಂತೋಷದ ಮಾತು ಹೇಳಕ್ಕೆ ಅಂತ ಬಂದಿದ್ದ ಮದಕರಿ ನಾಯಕನಿಗೆ ನಿಂಗವ್ವ ಕೇಳ್ತಾಳೆ, ನೀನೊಂದು ಮಾತು ಕೇಳಬೇಕು ಅಂತಿದ್ದೆ, ಕೇಳಲ ಮಗ ಅಂತ ಕೇಳಿದಾಗ, ಕೇಳವ್ವ, ನೀನು ಕೇಳಬಾರದು ಮಾತು ಏನಿದೆ ಅಂತ ಮದಕರಿ ನಾಯಕ ಹೇಳ್ತಾನೆ. ಕೇಳಿದ್ರೆ ದೊರೆಯಾಗಿ ಉತ್ತರ ಕೊಡ್ಕೂಡ್ದು, ನೀನು ನನ್ನ ಮಗನಾಗಿ ಉತ್ತರ ಕೊಡಬೇಕು ಅಂತ ಹೇಳಿದಾಗ, ಅವ ಊರಿಗೆ ಅರಸ ಆದರೂ ಕೂಡ ತಾಯಿಗೆ ಮಗ ಅಂತಾರಲ್ವೇನವ, ಅದೇನು ಕೇಳು ಅಂತ ನಾಯಕ ಹೇಳ್ತಾನೆ. ಕೇಳಿದ್ರೆ ಇದ್ದದ್ದು ಇದ್ದ ಹಾಗೆ ಹೇಳಬೇಕಪ್ಪ ಅಂತ ಆಕೆ ಮತ್ತೆ ಹೇಳಿದಾಗ, ಹಾಗಲ್ದೆ ಬೇರೆ ರೀತಿ ನಿನಗೆ ಉತ್ತರ ಕೊಟ್ಟಿದ್ದು ನೆನಪಿದ್ಯಾ, ಅದೇನಿದ್ರು ಕೇಳು ಹೇಳ್ತೀನಿ ಅಂತ ಮದಕರಿ ನಾಯಕ ಹೇಳ್ತಾನೆ. ನೀನು ನಿನ್ನ ಹೆಂಡತಿ ಜೊತೆಗೆ ಸರಿಯಾಗಿದ್ಯಾ? ತಾಯಿ ಕೇಳಿದ ಈ ಪ್ರಶ್ನೆಯನ್ನು ಕೇಳಿ ಮದಕರಿ ನಾಯಕನ ಮುಖದ ಮೇಲಿದ್ದ ಸಂತೋಷ ಬಾಡ್ ಹೋಗುತ್ತೆ. ಕೊಂಚ ಬಿರುಸಾದ ಧ್ವನಿಯಲ್ಲೇ ಹೇಳ್ತಾನೆ, ನನ್ನನ್ನು ಹಾಗೆ ಕೇಳೋದು ಬಿಟ್ಟು ನಿನ್ನ ಗಂಡನ ಜೊತೆಗೆ ಸರಿಯಾಗಿದೆಯಾ ಅಂತ ನಿನ್ನ ಸೊಸೆ ರಾಣಿನ ಕೇಳು, ಉತ್ತರ ಹೇಳಬೇಕಾದವಳು ಅವಳು, ನಾನಲ್ಲ ಅಂತ ಮಗ ಹೇಳಿದ ಮಾತನ್ನು ಕೇಳಿ ನಿಂಗವ್ವ ಉಡುಗಿ ಹೋಗ್ತಾಳೆ. ಹಾಗಂದ್ರೆ ಏನಪ್ಪ ಅಂತ ಆಕೆ ಕೇಳಿದಾಗ, ಏನೂ ಇಲ್ಲ ಅವ್ವ, ನಿನ್ನ ಸೊಸೆಗೆ ನನ್ನಂಥವನ್ನಲ್ಲ, ಅಮರಾವತಿಯಿಂದ ಗಂಡನಾಗಿ ಬರಬೇಕಾಗಿತ್ತು. ಮಾತೆತ್ತಿದ್ರೆ ತವರಿನ ಕೋಡು ತೋರಿಸೋ ಗಯ್ಯಾಳಿ ಗೂಳಿ ನನಗೆ ಬೇಕಾಗಿಲ್ಲವ ಅಂತ ನಿರ್ಧಾರದ ಧ್ವನಿಯಲ್ಲಿ ಮದಕರಿ ನಾಯಕ ಹೇಳ್ತಾನೆ. ಏ ಎಂತ ಮಾತಾಡ್ತೀಯ, ಆ ಮಗುಗೆ ಎಷ್ಟು ವಯಸ್ಸಾಗಿದೆ ಅಂತ ಹೀಗಾಡ್ತೀಯ, ಇನ್ನೂ ಅರಿದ್ ಕಂದ ಅಂತ ನಿಂಗವ್ವ ಹೇಳ್ತಾಳೆ. ಅವ್ವ, ಕಂದ ವಯಸ್ಸಾಗಿಲ್ಲ, ಮೈಗೆ ವಯಸ್ಸಾಗಿಲ್ಲ, ಬುದ್ಧಿಗೆ ಸೊಕ್ಕು ಬಂದಿದೆ. ಆಳು ಅರಸರ ಕೈ ಹಿಡಬೇಕಾದ ತಾನು ಊಳಿಗ್ದವ್ರ ಮನೆಗೆ ಬಂದೆ ಅನ್ನುವಂತಹ ಹೆಂಡತಿ ಜೊತೆಗೆ ಏನು ಸರ್ಸ ಮಾಡಲಿ, ಕಳಿಸ್ಬಿಡವ್ವ ಅವಳನ್ನ, ಅವಳ ಶ್ರೀಗಂಧದ ಅರಮನೆಯ ತವರಿಗೆ ಕಳಿಸ್ಬಿಡು, ಬಂಗಾರದ ಕೊರಡಿನ ಜೊತೆಗೆ ಅವಳು ಸಂಸಾರ ಮಾಡ್ಕೊಂಡಿರ್ಲಿ ಅಂತ ಹೇಳ್ಬಿಟ್ಟು ಮುಂದೇನು ಮಾತಾಡೋಕ್ಕೂ ಅವಕಾಶವನ್ನ ಕೊಡದೆ ತಾಯಿ ಎದುರಿಂದ ಮಗ ಹೊರಟೋಗ್ತಾನೆ. ಈ ಮಾತನ್ನು ಕೇಳಿ ನಿಂಗವ್ವ ಪಾತಾಳಕ್ಕಿಳಿದು ಹೋಗ್ತಾಳೆ. ಮಗನ ಸಂಸಾರ ಹೀಗೆ ವಿರಸ ಆಯ್ತಲ್ಲ ಅಂತ ಕೊರಗ್ತಾಳೆ. ಅದುವರೆಗೂ ತಾನು ಮಾಡದಿದ್ದ ಕೆಲಸ ಅಂತಃಪುರದ ದಾಸಿಯರನ್ನ ರಾಣಿ ಹೇಗೆ ಅಂತ ಕೇಳೋದು ಅನ್ನೋದನ್ನು ಕೂಡ ಮಾಡ್ತಾಳೆ. ಆದರೆ ಅವರು ಕೂಡ ಸುಲಭಕ್ಕೆ ಬಾಯಿ ಬಿಡೋದಿಲ್ಲ. ನಯ ವಿನಯವಾಗಿ ಕೊನೆಗೆ ಬೆದರಿಸಿ ಹೆದರಿಸಿ ಎಲ್ಲ ಆದಮೇಲೆ ಗೊತ್ತಾಗುತ್ತೆ ತನ್ನ ಸೊಸೆಗೆ ಗಂಡನ ಮನೆಗಿಂತ ತವರಿನ ಮೋಹ ಹೆಚ್ಚು ಅಂತ ಹೇಳ್ಬಿಟ್ಟು. ಕೈ ಹಿಡಿದವ್ರ ಜೊತೆಗೆ ಹೇಗಿದ್ದಾರೋ ನಾವು ಕಾಣ್ವಿ ಅವ್ವ, ಆದರೆ ಅವರಾಯ್ತು, ಅವ್ರ ಊರಿಂದ ಕರ್ಕೊಂಬಂದ ಊಳಗ್ದವ್ರಾಯ್ತು, ನಮ್ಮನ್ನು ಕಂಡ್ರೆ ಅವರು ಸಂತೆಯಲ್ಲಿ ಕೊಂಡು ತಂದ ಗುಲಾಮ್ರ ಹಂಗೆ ಮಾತಾಡಿಸ್ತಾರೆ. ಅವ್ರಿರ್ಲಿ, ಅವ್ರ ಜೊತೆಗೆ ಬಂದ ಅವ್ರೂರಿನ ತೊತ್ತುಗಳು ಕೂಡ ನಾವು ಅಂದ್ರೆ ಕಾಲು ಕಸದ ಹಾಗೆ ಕಾಣ್ತಾರೆ, ಊರು ಬಿಟ್ಟು ಕಾಡಿಗೆ ಬಂದವ್ರಂಗ ಆಡ್ತಾರೆ. ಅವ್ರ ಸೊಕ್ಕು ನೋಡಿದ್ರೆ ಪೊರ್ಕೆ ನಿವಾಳಿಸ್ಬೇಕು ಅನ್ಸ್ಬಿಡುತ್ತೆ. ಆದ್ರೆ ನಾವು ಬಾಯಿ ಸತ್ತ ಉಳುಗ್ದವ್ರವ, ಅದಕ್ಕೆ ಹಾಗಿದ್ದೀವಿ ಅಂತ ಒಬ್ಬಳಲ್ಲ 4 ಜನ ಉಳಿಗ್ದವರು ಅದೇ ಮಾತನ್ನ ಹೇಳ್ತಾರೆ.
ಈ ಮಾತನ್ನ ಕೇಳಿ ನಿಂಗವ್ವನಿಗೆ ಕಣ್ಣರಿಯದ ಕಾಡಲ್ಲಿ ಒಂಟಿಯಾಗಿ ಬಿಟ್ಟಂಗಾಗತ್ತೆ. ಅನಿರೀಕ್ಷಿತವಾಗಿ ಬಂದು ಒದಗಿದ ಈ ಸಂಸಾರದಲ್ಲಿ, ಈ ಸಂಕಷ್ಟದಲ್ಲಿ ಯಾರನ್ನು ಕೇಳೋದು, ಏನ್ ಮಾಡೋದು ಅಂತ ಯೋಚನೆ ಯೋಚನೆ ಮಾಡಿ ಮಾಡಿ ಆಕೆ ತಲೆ ಬರಡಾಗತ್ತೆ. ಕೊನೆಗೆ ದಾಸಿಯರು ಹೇಳಿದ ಮಾತು ನಿಜವೋ ಸುಳ್ಳೋ ಅಂತ ಪರೀಕ್ಷಿಸಕ್ಕೆ ತಾನೇ ಸೊಸೆಯನ್ನ ಹೋಗಿ ನೋಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ನಿಶ್ಚಯವನ್ನ ಮಾಡ್ತಾಳೆ. ಆ ಸೊಸೆಯನ್ನಾಕೆ ನೋಡಿದ್ಲು. ಯಾವಾಗ? ಮಗನಿಗೆ ಮಡದಿಯಾಗಿ ಹಸೆ ಮೇಲೆ ಕುಳಿತ ದಿನದಿಂದಲೂ ಕೂಡ ಆ ದಿನಗಳಲ್ಲಾಕೆ ಸರ್ವಾಲಂಕಾರ ಭೂಷಿತಳಾಗಿ ಧರಿಸಿದ ಒಡವೆಗಳಿಗೆ ತಾನೇ ಒಂದು ಒಡವೆನೇನೋ ಅನ್ನೋ ಹಾಗೆ ಸುಂದರಿಯಾಗಿದ್ದ ಸೊಸೆಯನ್ನು ನೋಡಿ ತನ್ನ ಮಗನಿಗೆ ತಕ್ಕ ಮಡದಿ ಅಂತ ಆಕೆ ಹಿಗ್ಗಿದ್ಲು, ಹೆಮ್ಮೆ ಪಟ್ಟಿದ್ಲು. ಎಲ್ಲ ತಾಯಂದಿರ ಹಾಗೆ ತನ್ನ ಮಗನ ಸುಖ ಸಂಸಾರದ ಭವಿಷ್ಯದ ಬಗ್ಗೆ ನೂರು ಕನಸನ್ನು ಕಟ್ಟಿದ್ಲು. ಈಗ ನೋಡಿದ್ರೆ ಆ ಕನಸುಗಳೆಲ್ಲ ಬರೀ ಕನಸುಗಳಾಗಿ ಹೂವಿನ ಹಾದಿ ಮುಳ್ಳಿನ ಮಾರ್ಗ ಆಯ್ತಲ್ಲ ಅಂತ ಎಣಿಸಿದಾಗ ಆಕೆಗೆ ಆದ ದುಃಖ ಅಷ್ಟಿಷ್ಟಲ್ಲ. ಈ ಮಾತನ್ನೆಲ್ಲ ನುಂಗ್ಕೊಂತಾಳೆ ನಿಂಗವ್ವ. ಅತ್ತೆಯಾಗಿ ಸೊಸೆಗೆ ಹೇಳಿ ಕಳಿಸ್ದೆ ತಾನೇ ಸೊಸೆಯನ್ನ ಕಾಣ್ಲಿಕ್ಕೆ ಅಂತ ಹೋಗ್ತಾಳೆ. ಸದ್ಯಕ್ಕೆ ಕಥೆಯನ್ನ ನಿಲ್ಸಿರ್ತೀನಿ. ನಮಸ್ಕಾರ.